ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community Bengaluru.
Bengaluru ಮಹಾನಗರದ ಬಡ್ಜೆಟ್ ಬಗ್ಗೆ. ಈ ಬಡ್ಜೆಟಲ್ಲಿ ಕೆಲವು ಅಂಶಗಳನ್ನು ಸುಮ್ಮನೆ ಹಂಗೆ ಗ್ಲಾನ್ಸ್ ಮಾಡಿದೆ ನಾನು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ, ಆದರೆ ನಂಬರ್ ಒನ್, ಪ್ಲಾಸ್ಟಿಕ್ ಪೊಲ್ಯೂಷನ್ ಬಗ್ಗೆ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ. ಇದು ವಿಸಿ ಒಂದು ವಿಜುವಲ್ ಪೊಲ್ಯೂಷನ್. ಅದು ನಮಗೆ ಬರೀ ಬೇರೆ ಪೊಲ್ಯೂಷನ್ ಬಿಟ್ಟು ಎಲ್ಲಿ ನೋಡಿದ್ರೂ ಅಲ್ಲಿ ಪ್ಲಾಸ್ಟಿಕ್ ಡಂಪ್ ಮಾಡಿದ್ದಾರೆ. ನೀವು ಕನಕಪುರ ರೋಡಲ್ಲಿ ಹೋದರೆ ಆ ರೋಡಲ್ಲಿ ತುಂಬಾ ಹೊರಗಡೆ ಸಿಟಿಯಿಂದ ಆಚೆಗೆ ತಗೊಂಡೋಗಿ ನೀವು ಯಾವ ಕಡೆಗೆ ಹೋದರೂ ಕೂಡ ಅಲ್ಲಿ ನೀವು ಪ್ಲಾಸ್ಟಿಕ್ಕನ್ನು ಡಂಪ್ ಸೈಟ್ಗಳನ್ನು ನೋಡ್ಬೋದು. ಪ್ಲಾಸ್ಟಿಕ್ ಸೆಗ್ರಿಗೇಟ್ ಮಾಡಬೇಕು ಅಂತ ಕಾನೂನು ಮಾಡಿದ್ದಾರೆ, ದುಡ್ಡು ಕೊಡ್ತಾ ಇದ್ದಾರೆ ಕಾರ್ಪೊರೇಷನ್ಗೆ, ಕಾಂಟ್ರಾಕ್ಟ್ರಿಗೆ. ಹಾಗೆ ಸೆಗ್ರಿಗೇಟ್ ಮಾಡದೇ ಇರತಕ್ಕಂಥ ಗಾರ್ಬೇಜನ್ನು ರಿಜೆಕ್ಟ್ ಮಾಡಬೇಕು, ಫೈನ್ ಹಾಕಬೇಕು, ಕಲೆಕ್ಟ್ ಮಾಡ್ಕೊ ಏನೋ ಒಂದು ಮಾಡಬೇಕು. ಆದರೆ ಅದು ಬಿಟ್ಟು ಕಾನೂನು ಇದ್ರೂ ಸೆಗ್ರಿಗೇಷನ್ಗೆ ಅಂತಿದ್ರೂ ಅದ್ರ ಜೊತೆಯಲ್ಲಿ ಸೆಗ್ರಿಗೇಷನ್ಗೆ ಅಂತ ನೂರು ಕೋಟಿ ರೂಪಾಯಿ ಮುಡುಪಾಗಿಟ್ಟಿದ್ದಾರೆ. ಏನು ಗಾರ್ಬೇಜ್ ಸೆಗ್ರಿಗೇಷನ್ಗಿಂತ ನೂರು ಕೋಟಿ ರೂಪಾಯಿ. ಸೊ ಈ ರೀತಿಯಾದಂಥ ಕಾನ್ಫ್ಲಿಕ್ಟಿಂಗ್ ಇಶ್ಯೂಸ್. ಅಂದರೆ ಇಲ್ಲಿ ಕಾಂಟ್ರಾಕ್ಟರ್ನ ಕ್ವಶ್ಚನ್ ಮಾಡೋದು ಬಿಟ್ಟು, ಸೆಗ್ರಿಗೇಷನ್ ಇಂಪ್ಲಿಮೆಂಟ್ ಮಾಡೋದನ್ನು ಬಿಟ್ಟು ಈ ರೀತಿ ಒಂದು ಲೂ ಒಂದು ಅಕಾಮಡೇಟಿಂಗ್ the defaults, ಇದು ಒಂದು ನಾನು ಗಮನಿಸಿದೆ. ಪ್ಲಾಸ್ಟಿಕ್ ನಿಯಂತ್ರಣ ಮಾಡೋದ್ರ ಬಗ್ಗೆ ಏನು ಮಾತಾಡಿಲ್ಲ. ಆಮೇಲೆ ಈ ಕೆರೆಗಳಿಗೆ ಸೀವೇಜ್ ವಾಟ್ರು, ಇಂಡಸ್ಟ್ರಿಯಲ್ ವೇಸ್ಟ್ ಬಿಡೋದ್ರ ಬಗ್ಗೆಯೂ ಕೂಡ ಕ್ರಮ ತೆಗೆದುಕೊಳ್ಳೋದ್ರ ಬಗ್ಗೆ ಅದ್ರ ಬಗ್ಗೆ ಏನು ಮಾತಾಡಿಲ್ಲ. ಯಾಕೆಂದರೆ ಇದಕ್ಕೆಲ್ಲನೂ B B M P is responsible. Pollution Control Board has to prosecute B B M P for having failed in their duty to do all these mandatory functions to maintain the hygiene and ecology of the Bangalore. So ಇಲ್ಲಿ ಆಶ್ಚರ್ಯ ಆಗೋದು ಏನು ಅಂತಂದರೆ, ಈ ರೀತಿಯಾದಂಥ ಬಡ್ಜೆಟಲ್ಲಿ ಭಾಳ ಸೀನಿಯರ್ ಆಫೀಸರ್ಸ್ ನಿಂತ್ಕೊಂಡು ಬಡ್ಜೆಟ್ ಡಿಸ್ಕಸ್ ಮಾಡಿ ಇದನ್ನು ಹಾಕಿ, ಇನ್ನೊಂದು ಹೆಚ್ಚು ದೊಡ್ಡ ಬ್ಲಂಡರ್ ಮಾಡ್ತಾ ಇರೋದು ಇವ್ರು ಏನಂತಂದರೆ, Traffic control ಮಾಡೋದಕ್ಕೋಸ್ಕರವಾಗಿ ಅಂಡರ್ಗ್ರೌಂಡ್ ಟನಲ್ಸ್ ಮಾಡ್ತಾರಂತೆ. ಅಂಡರ್ಗ್ರೌಂಡ್ ಟನಲ್ಸ್ ಮಾಡಿಸಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ, ಅಂದರೆ ಇಲ್ಲಿ the geological settings ಏನಿದೆಯೋ ಅದನ್ನು ಒಂದು ಕಡೆಗೆ ಸಾವಿರಾರು ಲಕ್ಷಾಂತರ ಬೋರ್ವೆಲ್ಗಳನ್ನು ಮಾಡ್ತಾಯಿದ್ದೀವಿ, ಇನ್ನೊಂದು ಕಡೆಗೆ ಹೈ ರೈಸ್ ಬಿಲ್ಡಿಂಗ್ಸ್ ಮಾಡ್ತಾಯಿದ್ದೀವಿ, ಇನ್ನೊಂದು ಕಡೆಗೆ ಈ ಟನಲ್ಸ್ ಮಾಡ್ತಾಯಿದ್ದೀವಿ. ಈಗಾಗಲೇ ಒಂದು Tunnel ಮಾಡಿದ್ದೀವಿ ನಾವು ಮೆಜೆಸ್ಟಿಕ್ಕಿಂದ. ಸೊ ಈ ರೀತಿಯಲ್ಲಿ ಅಂತ ಭೂಗರ್ಭದಲ್ಲಿ ಈ ಇದನ್ನು ಮಾಡ್ತಾ ಮಾಡ್ತಾ ಹೋದರೆ ಎಲ್ಲ ಒಂದು ಸ್ಲೈಟೆಸ್ಟ್ ಅರ್ಥ್ಕ್ವೇಕ್ ಆದರೆ ಏನಾಗ್ಬೋದು, ಅದು ಎನ್ವೈರ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ ಅಸೆಸ್ಮೆಂಟ್ ಮಾಡಿ ಇ ಐ ಎ ಮಾಡಿಸಿ ಎಕ್ಸ್ಪರ್ಟ್ಸಿಂದ ಅದ್ರ ಬಗ್ಗೆ ಕ್ರಮ ತೆಗೆದುಕೊಬೇಕೇ ವಿನಃ ಈ ರೀತಿ ಅದು ಮಾಡಿ ಇದು ಮಾಡಿ ಅದು ಕೋಟಿ ಇದು ಕೋಟಿ ಇದು ಕೋಟಿ ಖರ್ಚು ಮಾಡ್ತಾ ಇರೋದ್ರಲ್ಲಿ ಎಷ್ಟೊಂದು ಬುದ್ಧಿವಂತಿಕೆ ಇದೆಯೋ ಗೊತ್ತಾಗಲಿಲ್ಲ. This is one of my observation. ಅದು ಬಿ ಬಿ ಎಂ ಪಿ ಬಗ್ಗೆ. ಎರಡನೇದು, ದೇವರಾಜ ರೆಡ್ಡಿಯವರು ಬೆಳಿಗ್ಗೆ ಫೋನ್ ಮಾಡಿದ್ರು ನನಗೆ. ಚಿತ್ರದುರ್ಗ ಮತ್ತು ಆ ಕಡೆಗೆಲ್ಲನೂ ಈ ರೈತರು ಒಂದು ಬ್ಲಂಡರ್ ಮಾಡಿದ್ದಾರೆ. ಏನು ಬ್ಲಂಡರು ಅಂತಂದರೆ, ತೆಂಗು, ಅಡಿಕೆ, ಬಾಳೆ ಹಾಕ್ಬಿಟ್ಟಿದ್ದಾರೆ ಬೋರ್ವೆಲ್ ನಂಬಿಕೊಂಡು. ಬೋರ್ವೆಲ್ ನೀರು ಇಲ್ಲ, ಬೋರ್ವೆಲ್ ನೀರು ಇಲ್ಲ ಅಂದ್ಬಿಟ್ಟಿದ್ದೀನಿ. ಇವತ್ತು ಏನು ಮಾಡ್ತಾರೆ, ನನಗೆ ಒಂದು ಬೋರಿಂಗ್ ಮಿಷಿನ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಬೋರಿಂಗ್ ಮಿಷಿನು ಒಂದು ತಿಂಗಳಾದರೂ ಸಿಕ್ಕೋದಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದೆ. ಅಂದರೆ ದುಡ್ಡು ಕೊಟ್ಟರೂ ಬೋರ್ವೆಲ್ ಸಿಕ್ಕೋದಿಲ್ಲ, ಬೋರಿಂಗ್ ಮಿಷಿನ್ ಸಿಗ್ತಾ ಇಲ್ಲ. ಸೊ ಇವರು ಅಲ್ಲಿ ಮಾಡಿರ್ತಕ್ಕಂಥ ಒಂದು ಬ್ಲಂಡರ್ ಏನಂತಂದರೆ, ವಾಟರ್ ಗಜ್ಲರ್ ಕ್ರಾಪ್ಸನ್ನು ಯಾರು ಹಾಕು ಅಂತ ಹೇಳಿದ್ರು. ಇವ್ರನ್ನ ಹಾಕ್ಬಿಟ್ಮೇಲೆ ಇದು ನನ್ನ ಜೀವನ, ನಾನು ಮುಂದೆ ಏನಾದರೂ ಮಾಡ್ತೀನಿ, ಈಗ ಸದ್ಯಕ್ಕೆ ನನಗೆ ನೀರು ಬೇಕು, ಎಲ್ಲಿಂದ ಬರಬೇಕು? ಭೂಗರ್ಭದಲ್ಲಿ ನೀರು ಉತ್ಪನ್ನ ಆಗೋದಿಲ್ಲ. ಸೊ ಇದನ್ನು ಸುಮಾರು ಹೊತ್ತು ನಾವು ಚರ್ಚೆ ಮಾಡಿದ್ವಿ. ಸೊ ಅವ್ರಿಗೆ ಈ ಚಾನೆಲ್ ಬಗ್ಗೆ ಹೇಳಿದೆ ನಾನು, ಈ ಚಾನೆಲ್ನ ವಾಟ್ಸಪ್ ಮಾಡಿ ಸರ್, ನಾನು ಜನಗಳಿಗೆಲ್ಲ ತಿಳಿಸ್ಕೊಡ್ತೀವಿ, ಈ ರೀತಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದೆ. ಅದು ಎರಡನೇದು. ಮೂರನೇ ಇಶ್ಯೂ ಇವತ್ತು ನನಗೆ ತುಂಬಾ ಇಷ್ಟವಾದಂಥ ಇಶ್ಯೂ ಏನಂತಂದರೆ, the supreme court ಒಂದು ಆದೇಶ ಮಾಡಿದೆ. ಆ ಆದೇಶ ತುಂಬ ಹಾರ್ಟನಿಂಗು. ಯಾಕೆ ಹಾರ್ಟನಿಂಗ್ ಅಂತಂದರೆ, ಅದರದ್ದು ಜಿಸ್ಟು ನಾನು ಬರೆದಿದ್ದೀನಿ. ಸುಪ್ರೀಂ ಕೋರ್ಟ್ ಇವತ್ತಿನ ಪತ್ರಿಕೆಯಲ್ಲಿ ಬಂದಿರೋದು, Supreme Court dismisses Vedanta appeal to reopen copper plant. Reason ಏನು? Health and welfare of residents of the area is a matter of utmost concern. ಇದನ್ನು ಚೀಫ್ ಜಸ್ಟಿಸ್ ಹೇಳಿದ್ದಾರೆ. ಅಂದರೆ ಆ ಸ್ಥಳೀಕರ ಒಂದು ಆರೋಗ್ಯ ಸಂರಕ್ಷಣೆ ಬಹು ಮುಖ್ಯ ವಿನಃ ಬೇರೆ ಇದು ಉದ್ದಿಮೆ ಉದ್ದಿಮೆ ಲಾಭ ಇದು ಮುಖ್ಯ ಅಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಡಿಸ್ಮಿಸ್ ಮಾಡಿದ್ದಾರೆ. ಇಲ್ಲಿ ಅವ್ರು ಹೇಳಿರೋದು, ಇದು ತ್ರೀ ಬೆಂಚ್ ಜಡ್ಜ್ಮೆಂಟ್, ಮೂರು ಜನ ಜಡ್ಜಸ್ ಕೊಟ್ಟಿರೋದು. ಈ ಏನು ಹೇಳಿದ್ದಾರೆ ಅಂದರೆ, the long and repeated breaches, ಅಂದರೆ ಕಂಪ್ನಿಯವರು long repeated breaches coupled with serious violations by Vedanta had left the High Court and statu- statu- statutory authorities no other option and to bring the curtain down on the Thoothukudi plant. ಇದು ಮುಚ್ಚಲೇಬೇಕು, ಬೇರೆ ವಿಧಿನೇ ಇಲ್ಲ ಅಂದ್ಕೊಂಡು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. Anything else would have been sheer obliviousness of their plan, duty to the public, Supreme Court noted. ಅಂದರೆ Supreme Court is conscious of the welfare of the people. But ಇಲ್ಲಿ ಏನಾಗ್ತಿದೆ ಅಂತಂದರೆ, ಫಾರಿನ್ ಇನ್ವೆಸ್ಟರ್ಸ್ನ ನಾವು ಕರಿತಾ ಇದ್ವಿ, ಬನ್ನಿ ಇನ್ವೆಸ್ಟ್ ಮಾಡಿ, ನಿಮಗೆ ಎಲ್ಲ ಕಾನೂನುಗಳು ನಾವು ಡೈಲ್ಯೂಟ್ ಮಾಡಿ ಪರ್ಮಿಷನ್ ಕೊಡ್ತೀವಿ ಅಂದ್ಕೊಂಡು ಕರಿತಾ ಇದ್ದಾರೆ. ಕಾನೂನನ್ನ ಅದನ್ನು ಎಷ್ಟು ರೀತಿಯಲ್ಲಿ ಬದಲಾವಣೆ ಮಾಡಿ ಅವ್ರಿಗೆ ಅನುಕೂಲ ಮಾಡಬೇಕು ಅಷ್ಟಕ್ಕೂ ಕಾನೂನು ಮಾಡಿದ್ದಾರೆ. ಅದಕ್ಕೆ ನನಗೆ ನನಗೆ ಆಲ್ ಓವರ್ ಇಂಡಿಯಾ ಇರ್ತಕ್ಕಂಥ ಸುಮಾರು ಎಕ್ಸ್ಪರ್ಟ್ಸ್ ಎಲ್ಲರೂ ನನಗೆ ಕೇಳಿದರು, ನೀವು ಎನ್ವೈರ್ಮೆಂಟ್ ಸೆಕ್ರೆಟ್ರಿ ಆಗಿದ್ದೀರಿ, ಸೊ ನೀವು ಸುಪ್ರೀಂ ಕೋರ್ಟಲ್ಲಿ ಒಂದು ಪೆಟಿಷನ್ ಹಾಕಬೇಕು ಅಂದ್ಕೊಂಡು. ಸೊ ಅವ್ರೇನು ಮಾಡಿದ್ರು, ಇಡೀ ರಾಷ್ಟ್ರ ರಾಷ್ಟ್ರದಲ್ಲಿ ಯಾವ ಇಂಡಸ್ಟ್ರಿ ಏನೇನು ಥರದ ಅಪಾಯಗಳು ಮಾಡಿದ್ದಾರೆ ಅಂದ್ಕೊಂಡು ಅದನ್ನು ಪಟ್ಟಿ ಮಾಡಿ ವಿಜುವಲ್ಸ್ ತೆಗೆದು ಎಷ್ಟು ಮಟ್ಟಿಗೆ ಜನಗಳಿಗೆ ಹಾನಿ ಆಗಿದೆ ಅಂತೇಳಿ ಕೊಟ್ಟಿದ್ದಾರೆ. ನಾನು ಪೆಟಿಷನ್ ಫೈಲ್ ಮಾಡಿದ್ದೀನಿ ಸುಪ್ರೀಂ ಕೋರ್ಟಲ್ಲಿ. ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಸೊ ಇದು ದಿ ನಮ್ಮ ಅಭಿವೃದ್ಧಿ, ಇಂಡಸ್ಟ್ರಿಯಲೈಸೇಷನ್, ಅರ್ಬನೈಸೇಷನ್, ನಿನ್ನೆಲ್ಲ ಮಾತಾಡಿದೆ ನಾವು ಅದನ್ನು. Industrialisation, urbanisation is it will increase G D P. G D P is the criteria, not food, not water, not breathable air. So ನಾನು ಒಂದು ಹ್ಯಾಬಿಟ್ ನನಗೇನಿದೆ ಅಂದರೆ, ಇಂಥ ವಿಷಯಗಳೆಲ್ಲ ಬಂದಾಗ ಈ ಪುಸ್ತಕ ಈ ಪುಸ್ತಕದಲ್ಲಿ ನೋಟ್ ಮಾಡ್ತೀನಿ. ಪುಸ್ತಕದಲ್ಲಿ ಯಾಕೆಂದರೆ ರೆಡಿಮೇಡ್ ಸಿಗಬೇಕು ನನಗೆ. ಯಾವುದನ್ನ ಒಂದು ಇಂಥ ಇಶ್ಯೂಸು ನಾನು ಚರ್ಚೆ ಮಾಡೋಕ್ಕೋದಾಗ I must be equipped. ಈಗ ನೀವು ಬಂದು ಬರ್ತೀರಿ, ನಾನು ಏನು ಮಾತಾಡಬೇಕು ಪ್ರಿಪೇರ್ ಆಗಬೇಕು. ಪ್ರಿಪೇರ್ ಆಗದಿದ್ದರೆ I will not do justice to my for your dedicated time and public ಕೂಡ ಏನಾದರೂ ಉಪಯೋಗವಾದಂಥ ಒಂದು ವಿಷಯನ ನಾವು ಕೊಡಬೇಕು. ಇದನ್ನು ನಾನು ಸುಮಾರು ವರ್ಷದಿಂದ, ಒಂದು ಏಳೆಂಟು ವರ್ಷದಿಂದ ಇಂಥ ಜಡ್ಜ್ಮೆಂಟ್ಸ್ ಬಂದಾಗ ಈ ಪುಸ್ತಕದಲ್ಲಿ ನೋಟ್ ಮಾಡ್ಕೊತೀನಿ. ಯಾಕೆಂದರೆ ಇದು ನನಗೆ ರೆಡಿಮೇಡ್ ಸಿಗುತ್ತೆ. ಇದರಲ್ಲಿ ಎನ್ವೈರ್ಮೆಂಟ್ಗೆ ಸಂಬಂಧಪಟ್ಟಂತೆ ಪಿ ಎಚ್ ಡಿ ಥೀಸಿಸು ನಾನು ಎಕ್ಸಾಮಿನರ್ ಆಗಿದ್ದೆ. ಸೊ ಇದರಲ್ಲಿ ನನಗೆ ರೆಡಿಮೇಡ್ ಸಿಗುತ್ತೆ ಅಂದ್ಕೊಂಡು ಈ ವಿಷಯನ ಇವತ್ತು ನಾನಿಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community Bengaluru. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ Bengaluru, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ ಮೂವತ್ತೈದು ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ ಐವತ್ತೈದು ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ W W W dot Krushika dot org double nine eight six eight double zero six double zero.